ಒಂದು ಮಗು ಮನೆಯಲ್ಲಿ ಜನನವಾದರೆ ಆ ಮಗುವಿಗೆ ಜನನ ಪ್ರಮಾಣ ಪತ್ರ ಪಡೆಯಬೇಕಾದರೆ ನಾವು ಅವಶ್ಯಕವಾದ ದಾಖಲೆಗಳನ್ನು ಯಾವ ರೀ ಯಾವ್ಯಾವು ಇರುತ್ತವೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಒಂದು ಮಗು ಮನೆಯಲ್ಲಿ ಜನನವಾದರೆ ಸ್ಥಳೀಯವಾಗಿರುವ ಅಂಗನವಾಡಿ ಅಥವಾ ಆಶಾ ಕಾರ್ಯಕರ್ತೆಯರು ದೃಢೀಕರಣ ಪತ್ರ ನೀಡುತ್ತಾರೆ. ಅದರ ಜೊತೆಗೆ ನಾವು ಆಧಾರ್ ಕಾರ್ಡ್ ಇದೇ ಕಚೇರಿಯ ಕಾರ್ಯವ್ಯಾಪ್ತಿಗೆ ಬರುತ್ತೇವೆ ಎಂಬುದರ ಬಗ್ಗೆ ಆಧಾರ್ ಕಾರ್ಡ್ ತಂದೆ ತಾಯಿ ಅಥವಾ ವರದಿಗಾರರ ಏನಂತ ಕರಿತೀವಿ ಅವರ ಆಧಾರ್ ಕಾರ್ಡ್ ಲಗತ್ತಿಸಬೇಕು. ಜೊತೆಗೆ ಫಾರಂ ನಂಬರ್ ಒಂದು ಅಂದರೆ ಮಗುವಿನ ಜನನದ ದಿನಾಂಕ, ಲಿಂಗ, ತಂದೆಯ ಹೆಸರು, ತಾಯಿಯ ಹೆಸರು, ತಂದೆಯ ವಯಸ್ಸು, ತಾಯಿಯ ವಯಸ್ಸು, ತಂದೆಯ ಉದ್ಯೋಗ, ತಾಯಿಯ ಉದ್ಯೋಗ, ತಂದೆಯ ಶಿಕ್ಷಣ, ತಾಯಿಯ ಶಿಕ್ಷಣ ಮತ್ತು ಪ್ರಸವ ಸಮಯದಲ್ಲಿ ಆ, ತಾಯಿಯ ವಯಸ್ಸು, ಜೀವಂತ ಮಕ್ಕಳ ಎಷ್ಟು ಎಂಬುದರ ಬಗ್ಗೆ ಮಾಹಿತಿ ಈ ಫಾರಂ ನಂಬರ್ ಒನ್ ದರಲ್ಲಿ ಇರುತ್ತದೆ. ಈ ದಾಖಲಾತಿಗಳ ಜೊತೆಗೆ ನಾವು ಕೋರ್ಟ್ನಿಂದ ಒಂದು ಅಫಿಡವಿಟ್ ಅಂದರೆ ಪ್ರಮಾಣೀಕರಿಸಿದ ನೋಟರಿಗಳಿಂದ ನೋಟರಿಗಳ ಎದುರೇ ನಾವು ಒಂದು ಪ್ರಮಾಣವನ್ನು ಮಾಡಿ ನಮಗೆ ಇಂಥ ದಿನಾಂಕ ಮಗು ಜನನವಾಗಿದ್ದು ಈ ದಿನ ಜನನವಾಗಿದ್ದು ನಿಜವಾಗಿರುತ್ತದೆ ಇಂಥ ದಿನಾಂಕ ಎಂದು ಸೂಚಿಸಿ ಪ್ರಮಾಣೀಕರಿಸಿ ನಾವು ಒಂದು ಕೋರ್ಟ್ ನೋಟರಿ ತೆಗೆದುಕೊಂಡು ಅದರ ಜೊತೆಗೆ ಗ್ರಾಮದಲ್ಲಾದರೆ ಗ್ರಾಮ ಲೆಕ್ಕಿಗರು ವರದಿ ನೀಡುತ್ತಾರೆ. ಆ ವರದಿ ಜೊತೆಗೆ ಪಂಚರ ಅಂದ್ರೆ ಸ್ಥಳೀಯವಾಗಿರ್ತಕ್ಕಂಥ ಜನರ ಸಾಕ್ಷಿಗಳನ್ನು ಅಂದರೆ ಅವರ ಆಧಾರ್ ಕಾರ್ಡ್ ತಗೊಂಡು ಸಹಿ ಪಡ ಮಾಡಿಕೊಂಡು ಒಂದು ದಾಖಲಾತಿ ವರದಿ ತ ನೀಡುತ್ತಾರೆ. ಇವೆಲ್ಲ ತೆಗೆದುಕೊಂಡು ನಾವು ತಹಸೀಲ್ದಾರ್ ಕಚೇರಿ ಅಥವಾ ಜನನ ನೋಂದಣಿ ಶಾಖೆಗೆ ಹೋಗಿ ನಾವು ಅಲ್ಲಿ ನೋಂದಾಯಿಸಬೇಕು. ನಾವು ಈ ಎಲ್ಲ ಸ ದಾಖಲಾತಿಗಳನ್ನು ತೆಗೆದುಕೊಂಡು ಜನನ ಶಾಖೆಗೆ ನೀಡಿದಾಗ ಅವರು ಏಳು ದಿನಗಳಲ್ಲಿ ಅಂದರೆ ಸಕಾಲದಲ್ಲಿ ನೀಡಿದರೆ ಅವರು ನಮಗೆ ಏಳು ದಿನದಲ್ಲಿ ಜನನ ಪ್ರಮಾಣ ಪತ್ರ ನೀಡುತ್ತಾರೆ.